karnataka ದ ಮಾಧ್ಯಮಗಳು ಯ ಹೆಣ್ಮಕ್ಳು ಹೆಣ್ಮಕ್ಳು ಗಂಡು ಮಕ್ಕಳು ನ್ಯೂ ಪಾರ್ಟಿನಲ್ಲಿ ಕುಡಿದ್ರೆ ಅದು ಅವರ ಪ್ರೈವೇಸಿ. ಅವರ ಪ್ರೈವೇಸಿನ ಬ್ರೀಚ್ ಮಾಡೋಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು ಬ್ರದರ್? ಕುಡ್ದು ತೂಗಾಡಿ ಏನು ಯಾರಿಗೇನು ಕೊಲೆ ಮಾಡಿಲ್ವಲ್ಲ, ಏನು ಕ್ರೈಮ ಮಾಡಿದ್ರು? ಅವ್ರ ದುಡ್ಡು ಕುಡಿದ್ರು, ಏನು ಗಾಡಿ ಓಡಿಸಿ ಏನೋ ತಗಲಾಕೊಂಡಿದ್ದಾರ? ಎಂಥದ್ದು ಇಲ್ಲ. ನೀವು ಕುಡಿದ್ಬಿಟ್ಟು ಕಿಕ್ಕಿದೆ ಅಂತ ಕುಡಿದ್ರೆ ಕಿಕ್ ಬಂದೇ ಬರುತ್ತೆ, ಕುಡಿಯೋದೇ ಕಿಕ್ ಬರಲಿ ಅಂತ ಆ ರೀತಿ ಸರ್ಕಾರಗಳು ಅವ್ರುಗಳಿಗೆ ಟ್ಯಾಕ್ಸ್ ಹೊರೆಗಳನ್ನು, ಅನ್ಎಂಪ್ಲಾಯ್ಮೆಂಟನ್ನು, ಭವಿಷ್ಯವಿಲ್ಲದನ್ನು ಮಾಡಿಟ್ಟಿದ್ದಾರೆ, ಕುಡಿಲೇಬೇಕು. ಹಾಂ, ಮಾಧ್ಯಮಗಳು don't you think your your violating the privacy? ಹೆಣ್ಮಕ್ಳು ಮಿನಿಗಳನ್ನ ಹಾಕ್ಕೊಂಡಿದ್ರೆ ನೀವು ಅವ್ರ ತೊಡೆಗಳನ್ನು, ಅವರ ಅಂಗಾಂಗಗಳನ್ನು ಕುಡ್ದವ್ರೆ ಅಂತ ತೋರಿಸಿದ್ರೆ ನಿಮ್ಮ ಮೇಲೆ news ಏಯ್ಟೀನ್ ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು? Why we should not file a case against News eighteen? You tell us. Shall I give a call? Call ಕೊಟ್ಟರೆ ಎಲ್ಲರೂ ಬರ್ತಾರೆ. ಆಮೇಲೆ ಹೇಳ್ತೀನಲ್ಲ, there'll be case against against you for a modesty. ಅಲ್ರಿ, ಹೆಣ್ಮಕ್ಳು ಕುಡಿದ್ಬಿಟ್ಟು ಏನೋ ಅವ್ರ ಪಾಡಿಗೆ ಅವರು ನಿಮ್ಮ ದುಡ್ಡಲ್ಲಿ ಕೊಡ್ಸಿದ್ರಾ ಅಥವಾ ಏನಾದರೂ ಕ್ರೈಮ್ ಮಾಡಿದಾರಾ? ಹೆಣ್ಮಕ್ಳು ಗಂಡು ಮಕ್ಕಳು ಅವ್ರ ಪಾಡಿಗೆ ಅವ್ರು ಕುಡ್ಕೊಂಡಿದ್ದರೆ ಅದನ್ನು ಶೂಟ್ ಮಾಡಿ ಅವ್ರ ತೊಡೆಗಳನ್ನ ಅವರ ಅಂಗಾಂಗಗಳನ್ನು ತೋರಿಸ್ತಿರಲ್ಲ, ಇದು this don't you think it's a violation of privacy? Don't you think we can file a case against you? ಅಲ್ರಿ, ಹೆಣ್ಮಕ್ಳು ನ್ಯೂ ಇಯರ್ ಅಂತ ಅವರ ಪ್ರೈವೇಸಿ, ಅವ್ರು ಯಾವುದೋ ಅವ್ರು ಬೇಕಾದಂಥ ಡ್ರೆಸ್ ಹಾಕ್ಕೊಂಡು ಅವ್ರು ಬೇಕಾದವ್ರ ಜೊತೆ ಹೋಗಿ ಅವ್ರ ಪ ಅವರು ಅವ್ರ ಸಂಬಂಧ ಬಾ ಗಂಡನೋ ಮತ್ತೊಬ್ರು ಏನೋ ಅವ್ರ ಜೊತೆಲಿ ಹೋಗಿ ಕುಡಿಯೋದು ತಪ್ಪಾಗರೆ, ಡ್ರೆಸ್ ಮಾಡೋದು ತಪ್ಪಾ? ಹಂಗಾರೆ ಅಂದರೆ ಡ್ರ ಎಣ್ಣೆ ಹೊಡೆದ್ಮೇಲೆ ಕಿಕ್ ಬರೋದು ತಪ್ಪು, ಬಂದು ಕೂತ್ಕೊಳ್ಳೋದು ತಪ್ಪು. ನಿಮ್ಮ ಪ್ರಕಾರ ಈ ಮುತಾಲಿಕ್ ಗ್ಯಾಂಗ್ ಥರ ಯಾರಿಗಾನ ಹೋಗಿ ಗೌರಿ ಲಂಕೇಶ್ ಥರ ಚುಚ್ಚಬೇಕಾ? ಅವ್ರೇನು ಚುಚ್ಚಿಲ್ವಲ್ಲ, ಅವ್ರ ದುಡ್ಡೆಲ್ಲ ಅವ್ರು ಕುಡಿದ್ರು. ಆಮೇಲೆ ಸರ್ಕಾರ ಮನೋ ಲಿಕ್ಕರ್ ಮಾರಾಟ ಲೀಗಲೈಸ್ ಇದೆ. ಆಮೇಲೆ ಸಂಬಂಧಪಟ್ಟಂಥ ಲೈಸೆನ್ಸ್ ಇರೋವಂಥ ಬಾರ್ಗಳಲ್ಲಿ ಪಬ್ಗಳಲ್ಲಿ ಹೋಗಿ ಕೂತ್ಕೊಂಡು ಕುಡಿದ್ರು. ಕುಡಿದ್ಬಿಟ್ಟು ಈಚೆ ಕಡೆ ಬರ್ಬೇಕಾರೆ ನೀವು ಅವರೇನೋ ಹೋಮ್ ಗಾರ್ಡ್ಸು ಪೊಲೀಸರು ಮನೆ ಹೋಗಿ ಹೆಲ್ಪ್ ಮಾಡಿದ್ರೆ ನೀವು ಕ್ಯಾಮ್ರಾಗಳು ಇಟ್ಕೊಂಡು ಆ ಹೆಣ್ಣು ಮಕ್ಕಳ ಅವರು ಹಾಕ್ಕೊಂಡ್ರೆ ತೊಟ್ಟಿರುವಂಥ ಬಟ್ಟೆ ಬಟ್ಟೆಗಳನ್ನು, ತೊಡೆಗಳನ್ನು, ಅವ್ರ ಅಂಗಾಂಗಗಳನ್ನು, ಅವರ ಪಿರ್ರೆಗಳನ್ನು ನಿಮ್ಗೇನು ರೈಟ್ ಐತೆ? ನಿಮ್ಗೇನು ರೈಟ್ ಐತೆ? Don't you think you are breaching the violation? Don't you think you are breaching the privacy? ನಮ್ಮ ನಮ್ಮ ಇಷ್ಟ, ನಾನು ಇವಾಗ ನಮ್ಮ ಇಷ್ಟ, ನಾವು ಕುಡ್ಕೊತೀವಿ. ಕುಡ್ ಕುಡ್ಕೊಂಡ್ರೆ ಕಿಕ್ ಬಂದೇ ಬರ್ತದೆ. ನಾ ಏನು ಏನಾದರೂ ಕ್ರೈಮ್ ಮಾಡಿದಾರಾ ಹೆಣ್ಮಕ್ಳನ್ನ ತೋರ್ಸೋಕ್ಕೆ? How dare you show this? ಏನು ಏನು ಮಾಡಕ್ಕೆ ಕೊಟ್ಟಿದೆ ಮಾಧ್ಯಮ?